ನಾವು ಇವತ್ತು ಒಂದು ಬಾತ್ರೂಮ್ನ ವಿಸಿಟ್ಗೆ ಬಂದಿದ್ದೀವಿ. ಸೊ ಇಲ್ಲಿ ನಾವು ನೋಡೋಣ ಯಾವ ರೀತಿ ನೀರು ಸರಬರಾಜಾಗುತ್ತೆ ಮತ್ತು ಇದರ ವ್ಯವಸ್ಥೆಗಳು ಯಾವ ರೀತಿ ಇರಬೇಕಾಗುತ್ತೆ, ಇಲ್ಲಿ ಉಪಯೋಗಿಸಿರ್ತಕ್ಕಂಥ ಪದಾರ್ಥಗಳನ್ನ, ಮೆಟೀರಿಯಲ್ಸ್ನ ಯಾವ ರೀತಿ ನಾವು ಬಳಸಬೇಕಾಗುತ್ತೆ ಅಂತೇಳಿ. ಮೊದಲಿಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ತಣ್ಣೀರಿನ ವ್ಯವಸ್ಥೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು inch C P V C ಪೈಪ್ನ ಮುಖಾಂತರ ತಣ್ಣೀರು ಒಳಗಡೆ ಬರುತ್ತೆ. ಒಳಗಡೆ ಬಂದಂತಹ ತಣ್ಣೀರಿಗೆ ಒಂದು ಗೇಟ್ ವಾಲನ್ನು ಕೊಟ್ಟಿದ್ದೀವಿ. ಇದು ಯಾತಕ್ಕೆ? ಈ ನೀರನ್ನು ನಾವು ರೆಗ್ಯುಲೇಟ್ ಮಾಡೋದಕ್ಕೆ. ಇಡೀ ಬಾತ್ರೂಮ್ನ ನೀರನ್ನು ನಾವು ನಿಲ್ಲಿಸಬೇಕಾದ್ರೆ ಇಲ್ಲಿ ಗೇಟ್ ವಾಲ್ನ ಆಫ್ ಮಾಡಿದ್ರೆ ಇಡೀ ಬಾತ್ರೂಮ್ನ ನೀರನ್ನು ನಾವು ನಿಲ್ಲಿಸಿ ಯಾವುದೇ ರೀತಿಯಾದ ಒಂದು ಕರೆಕ್ಷನ್ ವರ್ಕ್ಸ್ನ ಮಾಡ್ಕೊಬೋದು. ಸೊ ಇಲ್ಲಿ ಬರ್ತಕ್ಕಂಥ ತಣ್ಣೀರಿನ ವ್ಯವಸ್ಥೆ ನೀವು ನೋಡ್ಬೋದು. ಈ ಮುಖಾಂತರ ಮೇಲಕ್ಕೆ ಹೋಗಿ ಇಲ್ಲಿ ಡೈವರ್ಟರ್ಗೆ ಸಪ್ಲೈ ಕೊಟ್ಟಿದ್ದಾರೆ. ಇನ್ನೊಂದು ಕನೆಕ್ಷನ್ ಬಂದು ನೀವು ನೋಡ್ಬೋದು, ಮೇಲಕ್ಕೆ ಹೋಗಿ ಅದು ಗೀಸರ್ಗೆ ಹೋಗಿದೆ. ಸೊ ಗೀಸರ್ನ ಇನ್ಲೆಟ್, ಅಲ್ಲಿಂದ ನೀರು ಗೀಸರ್ಗೆ ಹೋಗಿ ಗೀಸರಲ್ಲಿ ಹೀಟ್ ಆದಂಥ ನೀರು, ಬಿಸಿ ನೀರು ಇಲ್ಲಿ ಬಂದು ಇಲ್ಲಿಂದ ಇದು ಇಲ್ಲೊಂದು ರೆಗ್ಯುಲೇಟರ್ ಕೊಟ್ಟಿದ್ದಾರೆ. ಇದು ಯಾತಕ್ಕೆ ಅಂತ ನಾನು ಮುಂದೆ ಹೇಳ್ತೀನಿ. ಸೊ ಇದು ಬಂದು ಡೈವರ್ಟರ್ಗೆ ಕನೆಕ್ಟ್ ಆಗಿದೆ. ಸೊ ಇದು ಮುಂದೆ ಎಕ್ಸ್ಟೆಂಡ್ ಆಗಿ ನೀವು ಇಲ್ಲಿ ನೋಡ್ಬೋದು, ಅಲ್ಲಿ ಒಂದು ವಾಶ್ ಬೇಷನ್ ಬರ್ತಿದೆ. ಈ ಒಂದು ವಾಶ್ ಬೇಷನ್ಗೆ ಬಿಸಿ ನೀರು ಮತ್ತು ತಣ್ಣೀರಿನ ವ್ಯವಸ್ಥೆ ಎರಡೂ ಕೊಡಲಾಗಿದೆ. ಇಲ್ಲಿ ನೋಡ್ಬೋದು, ಮೇಲೆ ಇನ್ನೊಂದು ಪೈಪ್ ರನ್ ಆಗ್ತಿದೆ. ಆಗಲೇ ಹೇಳಿದಾಗೆ ಇದು ತಣ್ಣೀರಿನದು, ಇದು ಬಂದು ಬಿಸಿ ನೀರು, ಸೋಲಾರಿಂದ ಬರ್ತಕ್ಕಂಥ ಬಿಸಿ ನೀರು. ಸೊ ನೀವು ನೋಡ್ಬೋದು, ಸೋಲಾರಿಂದ ಬರ್ತಕ್ಕಂಥ ಬಿಸಿ ನೀರಿಗೆ ಒಂದು ರೆಗ್ಯುಲೇಟರ್ನ ಪ್ರೊವೈಡ್ ಮಾಡಿದ್ದೀವಿ. ಸೊ ಈ ಒಂದು ಪೈಪು ನಾವಿಲ್ಲಿ ಕ್ಲೋಸ್ ಮಾಡಿದ್ರೆ ಸೋಲಾರ್ ನೀರು ನಮಗೆ ಇಲ್ಲಿ ನಿಂತೋಗುತ್ತೆ. ಇಲ್ಲಿ ಇಲ್ಲಿ ಗೀಸರ್ನ ಪಾಯಿಂಟ್ ಇದೆ. ಸೊ ಗೀಸರ್ನ ಪಾಯಿಂಟನ್ನು ನಾವು ನಿಲ್ಲಿಸ್ಬೇಕಂದ್ರೆ ಇದನ್ನು ಕ್ಲೋಸ್ ಮಾಡಿದ್ರೆ ಗೀಸರ್ ನಿಂತೋಗುತ್ತೆ. ಸೋಲಾರಿಂದ ನಮಗೆ ಎಲ್ಲ ರೀತಿ ಕನೆಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ನಮಗೆ ಗೀಸರ್ ಇರಲಿ, ಸೋಲಾರ್ ಬೇಡ ಅಂತ ಹೇಳಿದ್ರೆ ಇದನ್ನು ಕ್ಲೋಸ್ ಮಾಡಿದ್ರೆ ನಮಗೆ ಗೀಸರಿಂದ ಬರ್ತಕ್ಕಂಥ ಸರಬರಾಜು ಎಲ್ಲ ಕಡೆಗೂ ನಮಗೆ ನೀರನ್ನು ಉಪಯೋಗಿಸೋದಕ್ಕೆ ಉಪಯೋಗಕಾರಿಯಾಗಿರುತ್ತೆ. ಸೊ ಈ ರೀತಿ ಡೈವರ್ಟರ್ಗೆ ಬರ್ತಕ್ಕಂಥ ನೀರನ್ನು ಸ್ನಾನಕ್ಕೆ ಬಳಸ್ಕೊತಾರೆ. ಸೊ ಇಲ್ಲಿ ನಮಗೆ ಮಿಕ್ಸರ್ ಇರುತ್ತೆ. ಸೊ ಈ ಮಿಕ್ಸರ್ನ ಮುಖಾಂತರ ನಾವು ತಣ್ಣೀರು ಬಿಸಿ ನೀರನ್ನು ಬೆರೆಸೋದಕ್ಕೆ ಬಹಳ ಉಪಯೋಗಕಾರಿಯಾಗುತ್ತೆ. ಎರಡನೇದಾಗಿ ನೀವು ನೋಡ್ತಕ್ಕಂಥದ್ದು ಈ ಒಂದು ಬಿದ್ದಂತಹ ನೀರಿನ ಡ್ರೈನ್ ಯಾವ ರೀತಿ ಮಾಡ್ತೀವಿ ಅಂತೇಳಿ. ಸೊ ಇಲ್ಲೊಂದು ಡ್ರೈನನ್ನು ಪ್ರೊವೈಡ್ ಮಾಡಿದ್ವಿ. ಈ ಒಂದು ಡ್ರೈನ್ನ ಮುಖಾಂತರ ವೇಸ್ಟ್ ವಾಟರ್ನ ಆಚೆ ಕಡೆ ಹಾಕುವ ವ್ಯವಸ್ಥೆ ಇದೆ. ಈ ಒಂದು ಪೈಪ್ಗಳನ್ನು ಬಂದು ಒಂದು ಇಂಚು ಪೈಪನ್ನು ನಾವು ಉಪಯೋಗಿಸಿದ್ದೀವಿ. ಈ ಒಂದು ವೇಸ್ಟ್ ವಾಟರ್ ಏನು ಹೋಗುತ್ತೆ, ಇದಕ್ಕೆ ಎರಡೂವರೆ ಇಂಚು ಪೈಪನ್ನು ನಾವು ಪಿ ವಿ ಸಿ ಪೈಪನ್ನು ಬಳಸಿದ್ದೀವಿ. ಸೊ ಎರಡನೇದಾಗಿ ನೋಡ್ತಕ್ಕಂಥದ್ದು ಈ ಒಂದು ಕಮೋಡು. ನೀವು ನೋಡ್ಬೋದು, ಇಲ್ಲಿ ಕಮೋಡ್ ಅಂತಕ್ಕಂಥದ್ದು ಇದು ಕನ್ಸೀಲ್ಡ್ ವಾಲ್ ಕನ್ಸೀಲ್ಡ್ ಕಮೋಡ್ ಕಮೋಡ್ನ ಬಳಸಿದ್ದೀವಿ. ಈ ಒಂದು ವಾಲ್ ಕನ್ಸೀಲ್ಡ್ ಕಮೋಡ್ನಲ್ಲಿ ನಾವು ನೋಡಬೇಕಾಗಿರೋ ಅಂಶಗಳೇನೆಂದರೆ ಈ ಒಂದು ಹೆಲ್ತ್ ಫಾಸೆಟ್, ಅಂದರೆ ಕಮೋಡ್ಗೆ ಒಂದು ಹೆಲ್ತ್ ಫಾಸೆಟ್ ಬೇಕಾಗುತ್ತೆ. ಮತ್ತು ಕಮೋಡ್ಗೆ ಹೋಗ್ತಕ್ಕಂಥ ನೀರಲ್ಲಿ ಒಂದು ಗೇಟ್ ವಾಲನ್ನು ಪ್ರೊವೈಡ್ ಮಾಡಿದ್ದೀವಿ. ಇದು ಸಪ್ಲೈ ಕಮೋಡ್ಗೆ ಹೋಗ್ತಕ್ಕಂಥದ್ದು. ಮತ್ತು ಕಮೋಡ್ ನಾವು ಇಲ್ಲೇನು ಪ್ರೊವೈಡ್ ಮಾಡ್ತೀವಿ, ಅದಕ್ಕೆ ಫ್ಲಶ್ ಔಟ್ ಆಗೋದಕ್ಕೂ ಇದರಲ್ಲಿ ನೀರು ಸ್ಟೋರ್ ಆಗಿರುತ್ತೆ. ಮತ್ತು ಈ ಒಂದು ವೇಸ್ಟು, ಸಾಲಿಡ್ ವೇಸ್ಟ್ ಏನು ಬರುತ್ತೆ, ಸೀವೇಜು, ಅದನ್ನು ನಾಲ್ಕು ಇಂಚ್ ಪೈಪನ್ನು ಬಳಸ್ಕೊಂಡು ಹೊರಗಡೆ ಹಾಕಿದ್ದೀವಿ. ಸೊ ಇದರ ಸ್ಲೋಪ್ಗಳನ್ನು ಬಹಳ ನಾಜೂಕಾಗಿ ನೋಡ್ಕೊಬೇಕಾಗುತ್ತೆ. ಸ್ಲೋಪ್ ಸರಿಯಾಗಿದ್ದರೆ ಮಾತ್ರ ಫ್ಲೋ ಸರಿಯಾಗಿರುತ್ತೆ. ಮೂರನೇದಾಗಿ ಇಲ್ಲಿ ಒಂದು ವಾಶ್ ಬೇಷನನ್ನು ಪ್ರೊವೈಡ್ ಮಾಡ್ತಿದ್ದೀವಿ. ನಾನು ಮೊದಲೇ ಹೇಳಿದಾಗೆ ಇಲ್ಲಿಗೆ ತಣ್ಣೀರು ಬಿಸಿನೀರು ಎರಡರ ಒಂದು ಸರಬರಾಜು ಇದೆ. ಸೊ ಇಲ್ಲಿ ಪ್ರೊವೈಡ್ ಮಾಡ್ತಕ್ಕಂಥ ವಾಶ್ ಬೇಷಿನ್ನು ಎರಡೂವರೆ ಇಂಚ್ ಪೈಪ್ನ ಮುಖಾಂತರ ನಾವು ವೇಸ್ಟ್ ವಾಟರ್ನ ಆಚೆ ಕಡೆ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇದು ಕೂಡ ನಾವು ಸ್ಲೋಪನ್ನು ಬಹಳ ನಾಜೂಕಾಗಿ ಪ್ರೊವೈಡ್ ಮಾಡಬೇಕಾಗುತ್ತೆ.